ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿಸಿ 13 ದಿನ ಕಳೆದಿದ್ರು ಸಹ ಅಚ್ಚುಕಟ್ಟು ಭಾಗದ ನಾಲೆಗಳಿಗೆ ನೀರು ಮಾತ್ರ ಹರಿದಿಲ್ಲ. ಸೊ ಇದರಿಂದಾಗಿ ರೈತರು ತಾವೇ ಖುದ್ದಾಗಿ ನಾಲೆಯಲ್ಲಿ ತುಂಬಿದ್ದಂತಹ ಹೂಳು ತೆಗೆಯುವಂಥ ಒಂದು ಕೆಲಸಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಕಳೆದ ಹಲವಾರು ವರ್ಷಗಳಿಂದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಏನು ನಾಲೆಯಲ್ಲಿ ತುಂಬಿರುವಂತಹ ಹೂಳನ್ನು ತೆಗಿಬೇಕು ಅಂತ ಮನವಿ ಮಾಡಿದ್ರು ಸಹ ಯಾವುದೇ ಪ್ರಯೋಜನ ಆಗದೆ ಹಿನ್ನೆಲೆಯಲ್ಲಿ ರೈತರೀಗ ಹೂಳು ತೆಗಿಲಿಕ್ಕೆ ಮುಂದಾಗಿರುವಂಥದ್ದು. ನಾನೀಗ ಸಂತೆಬೆನ್ನೂರು ಸಮೀಪದ ಏನು ಗೆದ್ಲಾಟಿ ಇದೆ, ಗೆದ್ಲಾಟಿ ಭಾಗದಲ್ಲಿ ಏನು ಒಂದು ಉಪನಾಲೆ ಇದೆ, ಆ ಉಪನಾಲೆಯ ಹೂಳು ತೆಗೆಯುವಂತಹ ಒಂದು ಜಾಗದಲ್ಲಿ ಇದನ್ನು ನೋಡ್ಬೋದು. ಅಂದರೆ ಇದು ಏನು ಭೀಮನೆರೆಯಿಂದ ಏನು ಕಂದಗಲಿಗೆ ಹೋಗುವಂತಹ ಒಂದು ಉಪಕಾಲುವೆ ಇದಾಗಿದೆ. ಈ ಉಪಕಾಲುವೆ ಮುಖಾಂತರ ಏನು ಅಚ್ಚುಕಟ್ಟು ಭಾಗದ ಕೊನೆ ಭಾಗಕ್ಕೆ ನೀರು ಹೋಗುತ್ತೆ. ಆದರೆ ಹಲವಾರು ವರ್ಷಗಳಿಂದಲೂ ಸಹ ಈ ಭಾಗದ ರೈತರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂದರೆ ನಾಲೆಗಳಿಗೆ ನೀರು ಹೋಗದೇ ಇರುವಂಥ ಹಿನ್ನೆಲೆಯಲ್ಲಿ ರೈತರು ಸಮಸ್ಯೆ ಅನುಭವಿಸ್ತಾ ಇರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಕೂಡ ಮಾಡಿದ್ರು ಸಹ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಸೊ ಇದರಿಂದಾಗಿ ಇದೀಗ ಏನು ರೈತರು ಮತ್ತು ಏನು ನೀರು ಬಳಕೆದಾರರ ಸಂಘದವರೆಲ್ಲ ಸೇರ್ಕೊಂಡು ಇದೀಗ 2 ಲಕ್ಷ ವೆಚ್ಚದಲ್ಲಿ ಏನು ನಾಲೆಯಲ್ಲಿರುವಂತಹ ಹೂಳು ತೆಗೆಸುವಂಥ ಒಂದು ಕೆಲಸ ಕೂಡ ಮಾಡ್ತಾ ಇರುವಂಥದ್ದು. ಸುಮಾರು 19 ಕಿಲೋಮೀಟರ್ ಉದ್ದ ಈ ಒಂದು ಉಪನಾಲೆ ಬರುತ್ತೆ. ಈ ಉಪನಾಲೆಯಲ್ಲಿರುವಂತಹ ನಾಲೆನ ಇದೀಗ ಕ್ಲೀನ್ ಮಾಡುವಂಥ, ಅಂದರೆ ಅಲ್ಲಿರುವಂತಹ ಹೂಳೇನಿದೆ ಹೂಳು ತೆಗೆಯುವಂಥ ಒಂದು ಕೆಲಸವನ್ನು ಸಹ ರೈತರು ಮಾಡ್ತಾ ಇರುವಂಥದ್ದು. ನನ್ನ ಜೊತೆ ಮಾತಾಡಲಿಕ್ಕೆ ಸ್ವತಃ ರೈತರಿದ್ದಾರೆ, ರೈತರನ್ನ ಮಾತಾಡ್ಸೋಣ. ಸೊ ಎಷ್ಟು ವೆಚ್ಚದಲ್ಲಿ ಇದನ್ನು ಮಾಡ್ತಾರೆ, ಸೊ ಇದನ್ನ ಮಾಡ್ಲಿಕ್ಕೆ ಏನು ಕಾರಣ ಅಂತೇಳಿ ಅವರು ಮಾತಾಡ್ಸೋಣ. ಸರ್, ಈಗ ನಾಲೆಯಲ್ಲಿರುವಂಥ ಹೂಳು ತೆಗೆಯುವಂಥ ಒಂದು ಕೆಲಸ ಮಾಡ್ತಾರೆ ಸರ್, ಯಾಕೆ ಯಾವ ಉದ್ದೇಶಕ್ಕೋಸ್ಕರ ಇದು ಮಾಡ್ತಾ ಇರೋದು ಅಂತೇಳಿ?
ನಮ್ಮ ಕಂದಗಲ್, ನನ್ನ ಹೆಸರು KG Shivashankar Kandagallu. ನಾನು ನೀರು ಬಳಕೆದಾರ ಸಂಘದ ಉಪಾಧ್ಯಕ್ಷ. ನಮ್ಮ ನಾಲೆಗೆ ನೀರು ಬಿಟ್ಟಿದ್ದಾರೆ, ಈಗ 10 ದಿವಸ ಆಯ್ತು ನೀರು ಬಂದು ನೀರು ಬಿಟ್ಟಿದ್ದಾರೆ. ನೀರು ಸಹ ನಮ್ಮ ಗಡಿ ಮುಟ್ಟಿಲ್ಲ, ನಮ್ಮ ಊರನ್ನೂ ಸಹ ಮುಟ್ಟೋಕ್ಕಾಗಿಲ್ಲ. 94 ಎಕರೆ ಕೆರೆ ಇದೆ, ಆ ಕೆರೆಗೂ ಸಹ ನೀರು ಹೋಗಿಲ್ಲ. 2,500 ಎಕರೆ ಮೇಲೆ ಜಮೀನಿದೆ, ಆ ಯಾವ ಜಮೀನಿಗೂ ನೀರು ಹೋಗಿಲ್ಲ. ಅಲ್ಲಿ ಸ್ವಲ್ಪ ಕೆಲವು ಜನ ತೋಟಗಳು ಮಾಡ್ಕೊಂಡ್ರೆ, ಕೆಲವು ಜನ ಗದ್ದೆ ಮಾಡ್ಕೊಂಡವರು ಇನ್ನೂ ಇದ್ದಾರೆ. ಅವರಿಬ್ಬರಿಗೂ ಸಹ ತೊಂದರೆ ಬೇಕು. ಬೇಸಿಗೆಯಲ್ಲಿ ತೋಟದವರಿಗೆ ಬೇಕು, ಗದ್ದೆ ಮಾಡೋರಿಗೆ ಈಗಿಂದ ಈಗ ಬೇಕು, ಮಳೆಗಾಲದಲ್ಲಿ ಬೇಕು. ಯಾರಿಗೂ ನೀರು ಸಿಕ್ಕಿಲ್ಲ. ಹಾಗಾಗಿ ಏನಾಗಿದೆ ಅಂತಂದರೆ ಎಲ್ಲ ತೊಂದರೆ ಆಯಿತು, ನೀರು ಕೆರೆಗೂ ಹೋಗಿಲ್ಲ. ಮತ್ತು ರೈತರುಗಳೆಲ್ಲ ಮತ್ತು ಏನಪ್ಪ ಹಿಂಗಾದ್ರೆ ನೀರು ಬಳಕೆದಾರ ಸಂಘದವ್ರು ನೀವು ಏನು ಮಾಡ್ತಾ ಇದ್ದೀರಿ ಮತ್ತು ಹಿಂಗೆ ಅಂತಂದೆಲ್ಲ ಅಂದಮೇಲೆ ನಾವು ಸಹ ಇಂಜಿನಿಯರ್ಗಳು ಆಫೀಸ್ಗಳು ಕಂಡ್ವಿ, ಎಲ್ಲ ನೋಡಿದ್ವಿ, ಎಲ್ಲ ರೀತಿ ಮಾತಾಡ್ಸಿದ್ವಿ. ಯಾವ ರೀತಿ ಅವ್ರು ನೋಡಪ್ಪ ಅನುದಾನ ಇಲ್ಲ, ನಾವೇನು ಮಾಡಲಿಕ್ಕೂ ಈಗ ಸಾಧ್ಯತೆ ಇಲ್ಲ, ನೀವು ಏನಾರು ಮಾಡ್ಕೊಂಡ್ರೆ ನಮ್ಮ ಕೈಲಿ ಸಾಧ್ಯ. ಈಗಂತೂ ನಮ್ಮ ನೀರು ಕೊಡೋದು, ನಾವು ನೀರು ಗೇಟ್ ಹತ್ತೀವಿ, ನಮ್ಮ ಕೈಲಿ ಸಾಧ್ಯವಾಗೋದಷ್ಟು, ನೀವು ಉಳಿದು ನೀವು ಮಾಡ್ಕೋಬೇಕು, ಅನುದಾನ ಇಲ್ಲ, ನಮಗೆ ಸರ್ಕಾರದಲ್ಲಿ ಸಂಬಳ ಹಾಕಿಲ್ಲ, ನಾವೇನು ಮಾಡೋಕ್ಕಾಗತ್ತೆ, ಇಷ್ಟೆಲ್ಲ ಕೇಳಿದರು. ಮತ್ತು ನಾವು ಎಲ್ಲ ಮತ್ತು ರೈತರು ಕೂತ್ಕೊಂಡ್ವಿ, ಮತ್ತು ನಾವು ನೀರು ಬಳಕೆದಾರ ಸಂಘದವ್ರು ಕೂತ್ಕೊಂಡು ಕೇಳ್ಕೊಂಡ್ವಿ, ಮತ್ತು ಏನಪ್ಪ ಹಿಂಗಾದ್ರೆ ಮತ್ತು ನೀರು ಬರಲ್ಲ, ಮತ್ತು ಮುಂದಿನ ಕಾರ್ಯಕ್ರಮ ಹೆಂಗೆ ಅಂದಮೇಲೆ ಇಲ್ಲ ಏನಾರ ಆಗಲಿ ತೆಗಿಸ್ಬೇಡ ಅಂತ ಹೇಳ್ರಿ ಅಂತ ರೈತರು ಸಹ ಸ್ವಲ್ಪ ಪ್ರೋತ್ಸಾಹಿಸಿದ್ರು. ಅದ್ರ ಜೊತೆ ನಮ್ಮ ನೀರು ಬಳಕೆದಾರ ಸಂಘದವರು ಸ್ವಲ್ಪ ನಾವು ಸಹ ಎಲ್ಲ ಎಂಕರೇಜ್ ಕೊಟ್ಟು ಅವ್ರ ರೈತರನ್ನ ಎಲ್ಲ ಹುರಿದುಂಬಿಸಿ ಒಂದು ಕಾರ್ಯಕ್ರಮ ಇದಕ್ಕೆ ಪ್ರವೃತ್ತಿಗೆ ಮುಂತಂದ್ವಿ. ಹಂಗಾಗಿ ಸುಮಾರು ವೆಚ್ಚ ಒಂದು 2 ಲಕ್ಷ ರೂಪಾಯಿ ಬೇಕಾಗುತ್ತೆ ಅಂದರು. ಮತ್ತು ಹೆಂಗಪ್ಪ ಎಲ್ಲ ಒಂದು ತೀರ್ಮಾನಕ್ಕೆ ಬಂದ್ವಿ, ಇಲ್ಲ ಮತ್ತು ಫಂಡ್ ಎತ್ತಿದ್ರಾಗುತ್ತೆ ಎಲ್ಲ ರೀತಿಯಲ್ಲೂ, ಮತ್ತು ಕೆರೆ ಶಿಲ್ಟ್ ತೆಗೆದಿದ್ರು ಅವರು ಸ್ವಲ್ಪ ಏನಾರು ಸಹಕರಿಸಲಿ ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಯೋಚನೆ ಮಾಡ್ಕೊಂಡು ಕೆರೆ ಶಿಲ್ಟ್ ಎತ್ತಿರೋದು JCBಗಳಿಂದ ಒಂದು ಸ್ವಲ್ಪ ಏನಾರು ಅನುದಾನ ಪಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ಕೊಂಡಿದ್ವಿ. ಬಟ್ ಅವರಿನ್ನೂ ಕೊಡ್ತಾರೋ ಬಿಡ್ತಾರೋ ಕಾನ್ಫಿಡೆನ್ಸ್ ಇಲ್ಲ. ಬಟ್ ನಾವು ಕೇಳಂತ ಕೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಅವ್ರನ್ನ ಮನವೊಲಿಸಿದ್ದೀವಿ.
ಹಂಗಾಗಿ ಈಗ ನೀರು ಬರದೇ ಇದ್ದ ಕಾರಣ ಈ 2 ಲಕ್ಷದ ವೆಚ್ಚದಲ್ಲಿ ನಾವು ಈಗ 2 JCBಗಳನ್ನ ವರ್ಕ್ ಮಾಡಿ 130 ಗಾಡಿಗಳನ್ನ ಎರಡನ್ನ ಇಳಿಸಿದ್ವಿ. ಸುಮಾರು 10-10 ಕಿಲೋಮೀಟ್ರ್ ಒಂದೊಂದು JCB ಅಂತ ಇಳಿಸಿದ್ದೀವಿ. ಆ ಲೆಕ್ಕದಲ್ಲಿ ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾವೆ JCBಗಳು. ಈಗ 2 ದಿನ ಆಯಿತು. ನಿನ್ನೆ ಮತ್ತು ಮೊನ್ನೆ ಮಧ್ಯಾಹ್ನ ಒಂದು ಇಳಿದಿತ್ತು, ನಿನ್ನೆ ಇವತ್ತೊಂದು ಇಳಿದಿದೆ. ಈಗ 2 ದಿನದಿಂದ ವರ್ಕ್ ಮಾಡ್ತಾ ಇದೆ. ಇನ್ನೂ ನಮ್ಮ ಗಡಿ ಮುಟ್ಲಿಕ್ಕೆ ಇನ್ನೂ 2 ದಿನ ಬೇಕು.
ಸರ್, ಈಗ ಸಾಕಷ್ಟು ಬಾರಿ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡಿರುವಂಥದ್ದು. ಸೊ ಯಾಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯನ ಏನು ಅಂತೇಳಿ?
ಜನಪ್ರತಿನಿಧಿಗಳು ಏನು ನಿರ್ಲಕ್ಷ್ಯ ಯಾಕೆ ಮಾಡ್ತಾರೆ ಅಂದರೆ, ಅವರಿಗೆ ಈಗ ಅವ್ರ ಕ್ಷೇತ್ರದ ಅನುದಾನ ಅವ್ರಿಗೆ ಬರ್ತಾ ಇಲ್ಲ MLAಗಳಿಗೆ. ಅದು ಮುಖ್ಯ ಕೊರತೆ ಆಗೈತೆ ಅವ್ರಿಗೆ. MLAಗಳು ಬಂದರೆ ಜನಪ್ರತಿನಿಧಿಗಳಿಗೆ ಏನು ಕೇಳ್ತಾರೆ, ನಮಗೆ ಆ ಕೆಲಸ ಬೇಕು, ಈ ಕೆಲಸ ಬೇಕು, ನಮ್ದು ಅದು ಅಭಿವೃದ್ಧಿ ಮಾಡಿಕೊಡ್ರಿ, ಇದನ್ನು ಮಾಡಿಕೊಡ್ರಿ ಅಂದಾಗ ಅವರು ಮಖ ಅವರಿಗೆ ಓಟ್ ಹಾಕ್ತಾರೆ, ಮಖ ತೋರ್ಸೋಕ್ಕೂ ಅವ್ರಿಗೆ ನಾಚಿಕೆ ಆಗಿಬಿಡತ್ತೆ. ಅವ್ರಿಗೆ ಏನು ಹೇಳ್ಬೇಕು ಅವ್ರಿಗೆ ಉತ್ತರ ಅನ್ನಂಗೆ ಆಗೈತೆ. ಹಿಂಗಿದ್ದಾಗ ಸರ್ಕಾರದಲ್ಲಿ ಯಾವ ಅನುದಾನಗಳು, ಯಾವ ಫಂಡ್ಗಳು, ಯಾವ ಇಲಾಖೆಗಳಿಗೂ ಹೋಗ್ದಂಗೆ ಆಗಿದಾವೆ. ಯಾಕಾದು ಈ ಥರ ಯಾವ ಮಟ್ಟಕ್ಕೆ ಹೋತಲ್ಲ ಅಂತ ಈ ಸರ್ಕಾರ ನಡೆಸೋದೇ ವಜೆ ಆಗೈತೆ ಅಂತಂದು ಅಲ್ಲೇ ಜನಗಳು ಮಾತಾಡ್ತಾರೆ, MLAಗಳು ಮಾತಾಡ್ತಾರೆ. MLAಗಳು ನಮ್ಮ ಫಂಡ್ ಕೊಡಲಿಲ್ಲದ್ರೆ ನಾವು ನಮ್ಮ ಕ್ಷೇತ್ರಕ್ಕೆ ಹೋಗೋಕ್ಕಲ್ಲ ಅಂತಲ್ಲ ಅವ್ರು ಅವರೇ ಕಿತ್ತಾಡ್ತಾ ಇದ್ದಾರೆ. ಹಿಂಗೆಲ್ಲ ಭಾಳ ಅವ್ಯವಸ್ಥೆ ಆಗಿ ನಡೀತಾ ಇದೆ. ಈ ಸರ್ಕಾರದ ಲೆವೆಲ್ಲು ಯಾವ ಮಟ್ಟಕ್ಕೆ ಹೋಗೈತೆ ಅಂದರೆ ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ, ಆ ಥರ ಒಂದು ಮಟ್ಟ ತೋರಿಸ್ತಾ ಇದೆ. ಹಿಂಗಿದ್ದಾಗ ನಾವೆಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಮಂಜುನಾಥ್ ಅವ್ರನ್ನ ನೇರವಾಗಿ davanagere ಉಪವಿಭಾಗಕ್ಕೆ ಹೋಗಿ ಕಂಡಾಗ, ನೀವು ರೈತರುಗಳು ನೋಡಪ್ಪ, ನೀವು ನಮ್ಮಲ್ಲಿ ಯಾವ ಅನುದಾನ ಇಲ್ಲ, ಯಾವ ಫಂಡ್ ಇಲ್ಲ, ನೀವೇನಿದ್ರು ನೀವೇ ಸ್ವತಃ ಖರ್ಚಿಂದ ರೈತರುಗಳೆಲ್ಲ ಫಂಡ್ ಹಾಕ್ಯಂದು, ಇಲ್ಲ ನೀರು ಬಳಕೆದಾರ ಸಂಘದಾಗ ಏನಾರ ಫಂಡ್ ಇದ್ರೆ ಏನಾರ ಮಾಡಿರಿ ಅಂತ ಅವರು ಸೂಚನೆ ಕೊಟ್ಟರು. AW ಅವ್ರನ್ನೆಲ್ಲ ಕಳಿಸಿರಿ, ಇಲ್ಲಿ ಕಳಿಸಿ ಇಲ್ಲೆಲ್ಲ ಕೆನಲೆಲ್ಲ ನೋಡಿದ್ರು, ನೋಡಪ್ಪ ನಮ್ಮಿಂದ ಏನೂ ಮಾಡೋಕ್ಕೆ ಸಹಕಾರ ಇಲ್ಲ, ನೀವೇನು ಬೇಕಾದರೂ ನೀವು ಅಂದ್ಕೊಳ್ರಿ ಮಾಡ್ಕೊಳ್ರಿ, ನಾವೇನು ಮಾಡೋಕ್ಕಾಗಲ್ಲ, ನೀವು ರೈತರು ಎತ್ತೆತ್ಕೊಂಡು ಎಲ್ಲ ಫಂಡ್ ಹಾಕ್ಯಂಡು ಬೇರೆ ವಿವಿಧ ಮೂಲಗಳಿಂದ ಹಣ ಕ್ರೋಢೀಕರಿಸ್ಕೊಂಡು ಏನಾದ್ರು ತೆಗಿಯೋಕ್ಕೊಂದು ವ್ಯವಸ್ಥೆ ಮಾಡಿರಿ ಅಂದರು. ಆ ವ್ಯವಸ್ಥೆ ಮಾಡ್ಕೊಂಡು ಈಗ ತೆಗಿಯಕ್ಕೆ ಹಚ್ಚಿದ್ರು ನೋಡ್ರಿ.
ಸೊ ನೆಕ್ಸ್ಟ್ ದಿನಗಳಲ್ಲಿ ಈ ಪ್ರತಿ ಬಾರಿ ನಿಮ್ಗೆ ಇದೇ ರೀತಿ ಸಮಸ್ಯೆ ಆಗ್ತಾ ಇರುವಂಥದ್ದು, ಎಲ್ಲ ಸಾಕಷ್ಟು ಬಾರಿ ಮನವಿ ಮಾಡಿದ್ರಿ, ಈಗ ನೀವೇ ಎಚ್ಚೆತ್ಕೊಂಡು ಮಾಡ್ತಾ ಇರುವಂಥದ್ದು.
ಹ್ಞೂ ರೀ. ಈಗ ಹಿಂದಿನ ಹೋದ ಮಳೆಗಾಲ ಸೀಸನ್ನಾಗೂ ನಾವೇ ರೈತರುಗಳು ಒಂದು ದಿನ ತೆಗ್ಸಿದ್ವಿ, ಅಧಿಕಾರಿಗಳು 2 ದಿವಸ ತೆಗ್ಸಿದ್ರು, ಆಮೇಲೆ ನೀರು ಬಳಕೆದಾರ ಸಂಘ ಎರಡು ಒಂದೊಂದು ದಿವಸ ತೆಗ್ಸಿ, ಊರಲ್ಲಿ ಫಂಡ್ ಹಾಕಿ ಒಂದು ದಿವಸ ತೆಗ್ಸಿದ್ರು ನೋಡ್ರಿ. ಹಂಗೆ ಮಾಡಿ ಹಿಂದಿನ ಸೀಸನ್ ನಾವು ಏನೋ ನೀರು ಹೋಗೋ ಒಂದು ಮಟ್ಟಕ್ಕೆ ಮಾಡ್ಕೊಂಡ್ವಿ. ಈ ಥರ ನಾವು ರೈತರು ಎಷ್ಟು ದಿವಸ ಮಾಡೋಕ್ಕಂತ ಸಾಧ್ಯ? ರೈತರುಗಳು ಪ್ರತಿ ಸೀಸನ್ಗೂ ಮನೆಗಳಿಗೆ ದುಡ್ಡು ಕೇಳೋಕೆ ಹೋದರೆ ಅವ್ರು ಏನಂತಾರೆ, ಇಲಾಖೆ ಇಲ್ಲ, ಇಂಜಿನಿಯರ್ಗಳು ಏನು ಮಾಡ್ತಾರೆ, ಸರ್ಕಾರ ಏನೈತೆ, ಯಾವ ಮಟ್ಟಕ್ಕೆ ಹೋಗೈತಲ್ಲ ಅಂತಂದು ಅವರು ಎಲ್ಲ ಜನ ಇದು ರೈತಾಪಿ ವರ್ಗದವ್ರು ಎಲ್ಲರೂ ಕೇಳ್ತಾ ಇರ್ತಾರೆ ನೋಡ್ರಿ. ಹಿಂಗಿದ್ದ ನಾವು ಏನು ಮಾಡ್ಬೇಕು? ಇನ್ನು ನೆಕ್ಸ್ಟ್ ಸೀಸನ್ ನಾವೆಲ್ಲರೂ ನಾವು ರೈತರ ಮನೆಗಳಿಗೆ ದುಡ್ಡು ಕೇಳೋಕೆ ಹೋದರೆ ಸರ್ಕಾರ ಐತೋ ಇಲ್ವೋ, ಇಂಜಿನಿಯರ್ಗಳು ಅದರೋ ಇಲ್ಲೋ, ಮತ್ತು ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಅಧಿಕಾರ ಇದ್ದು ಫಂಡ್ ಯಾಕೆ ಹೋಗಿ ತರಬಾರ್ದು, bengaluru ಇಗೆ ಹೋಗಿ ಯಾಕೆ ಗ್ರ್ಯಾಂಟ್ ಹಾಕ್ಸ್ಕೊಂಬರ್ಬಾರ್ದು ಅವ್ರ ಇಲಾಖೆಗಳಿಗೆ ಅಂತ ಜನಗಳು ನಾನಾ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನಾವೆಲ್ಲ ದುಡ್ಡು ಫಂಡ್ ಕೇಳೋಕೆ ಹೋದಾಗ ಹಿಂಗಿದ ಭಾರಿ ಸಮಸ್ಯೆ ಆಗೈತೆ. ಒಟ್ಟು ನೀವು ಏನು ಮಾಡ್ತೀರಿ ಏನೋ, ಒಟ್ಟು ಸರ್ಕಾರ ಇದ್ರ ಮುಂದಾದರೂ ಎಚ್ಚೆತ್ಕೊಂಡು ಆ ಇಲಾಖೆಗಳಿಗೆ ಫಂಡ್ ರಿಲೀಸ್ ಮಾಡಿದರೆ ಭಾಳ ಅನುಕೂಲ ಆಕತೆ, ನಾವು ಭಾಳ ರೈತರಿಗೂ ಅನುಕೂಲ ಆಕತೆ ಅಂತೇಳಿ. ಈಗ ರೈತರ ಪರಿಸ್ಥಿತಿ ಹೇಳಬಾರ್ದು, ಕಂದಗಲ್ ರೈತರ ಪರಿಸ್ಥಿತಿ ಅಧೋಗತಿ ಅಂದರೆ ಏನು ತೀರ್ಲಾರ್ದು ನೋಡ್ರಿ. ಈ ಡ್ಯಾಮ್ ತುಂಬಿ ನೀರು ಹೊರಗೆ ಓವರ್ಫ್ಲೋ ಆಗಿ ಹೊರಗೆ ಎತ್ತಿದ್ದಾರೆ, ಇಷ್ಟಿದ್ದು ನಮ್ಮ ಕಂದಗಲ್ಲಿ ನೀರು ಮುಟ್ತಾ ಇಲ್ಲ ಅಂದರೆ ನಾವೆಂಥ ದೌರ್ಭಾಗ್ಯವಂತರು ಅಂತಂದು ಹೇಳ್ಬೇಕು ನೋಡ್ರಿ ಇಲ್ಲಿ. ಹಾಂ,
ಸೊ ಇದಿಷ್ಟು ಏನು ರೈತರ ಮಾತಾಗಿರುವಂಥದ್ದು. ಸೊ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇದೀಗ ನಾಲೆಗೆ ನೀರು ಬರದೇ ಇರುವಂಥದ್ದು. ಇನ್ನಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಏನು ನಾಲೆಯಲ್ಲಿರುವಂತಹ ಹೂಳೇನಿದೆ ಹೂಳು ತೆಗೆಯುವಂತಹ ಕೆಲಸಕ್ಕೆ ಮುಂದಾಗಬೇಕು ಅನ್ನೋಂತಹ ಒತ್ತಾಯನೂ ಸಹ ರೈತರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.